ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಮಗ ಸೊಸೆಯ ಮಧ್ಯೆ ಏನೂ ಸರಿ ಹೋಗಿಲ್ಲ ಎಂದು ಈಗಾಗಲೇ ತಿಳಿದುಕೊಂಡಿದ್ದರು ವಸುಂಧರಾ. ಹಾಗಾಗಿ ಅವರಿಬ್ಬರ ಹತ್ತಿರ ಆಗಲು ತಮ್ಮ ಕೈಯಲ್ಲಿ ಆದ ಪ್ರಯತ್ನವನ್ನು ಮಾಡುತ್ತಿದ್ದರು. ಆದ್ದರಿಂದಲೇ ಸಾಮ್ರಾಟ್ ರೂಮಿನಲ್ಲಿ ಇದ್ದ ಸೋಫಾ ಹಾಗೂ ಕಬೋರ್ಡ್ನಲ್ಲಿ ಇದ್ದ ಮತ್ತೊಂದು ಸೆಟ್ ದಿಂಬು, ಬೆಡ್ಶೀಟ್ ಎಲ್ಲವನ್ನೂ ಆ ರೂಮ್ನಿಂದ ತೆಗೆದಿಟ್ಟಿದ್ದರು. ಊಟ ಮುಗಿಸಿ ರೂಮಿಗೆ ಬಂದ ಸಿರಿಗೆ ಅದನ್ನು ನೋಡಿ ಈಗ ತಾನೆಲ್ಲಿ ಮಲಗುವುದು ಎನ್ನುವ ಯೋಚನೆ ಶುರುವಾಯಿತು. ಅದನ್ನೇ ಸಾಮ್ರಾಟ್ ಬಳಿ ಹೇಳಿದಾಗ, ನಾನು ಬರಲ್ಲ ಅಂತ ನನ್ನ ಪಾಡಿಗೆ ನಾನಿದ್ದೆ ತಾನೆ, ಆದರೂ ನಾನಿದ್ದಲ್ಲಿಗೆ ನನ್ನ ಹುಡುಕಿಕೊಂಡು ಬಂದು ಇಲ್ಲಿಗೆ ಬರೋ ಹಾಗೆ ಮಾಡಿದೆ. ಸೊ ಅದಕ್ಕೆ ಪನಿಷ್ಮೆಂಟ್ ಏನು ಗೊತ್ತಾ, ರಾತ್ರಿ ಪೂರ ಈ ಚಳಿಯಲ್ಲಿಯೇ ನೆಲದ ಮೇಲೆ ಮಲಗೋದು ಎಂದು ಹೇಳಿ ತನ್ನ ಪಾಡಿಗೆ ತಾನು ಹೋಗಿ ಬೆಡ್ ಮೇಲೆ ಮಲಗಿಕೊಂಡ. ಅವನ ಮಾತು ಕೇಳಿ ಅಳುಮುಖ ಹೊತ್ತಳು ಸಿರಿ. ಏನು, ರಾತ್ರಿ ಪೂರ್ತಿ ಈ ಚಳಿಯಲ್ಲಿ ಕೆಳಗಡೆನೇ ಮಲಗಿಕೊಳ್ಳಬೇಕಾ? ಇವರು ಹೇಳಿದರು ಅಂತ ಮಲಗಿದರೆ ಮುಗೀತು, ಬೆಳಗ್ಗೆ ಹಬ್ಬ ಮಾಡುವ ಬದಲು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಬೇಕು ಅಷ್ಟೇ ನಾನು ಎಂದುಕೊಂಡವಳು ಹೇಗಾದರೂ ಮಾಡಿ ಸಾಮ್ರಾಟ್ನನ್ನು ಕನ್ವಿನ್ಸ್ ಮಾಡಲೇಬೇಕು ಎಂದುಕೊಂಡವಳು ಮಲಗಿದ್ದ ಸಾಮ್ರಾಟ್ ಬಳಿ ಬಂದು ಅವನ ಬೆಡ್ಶೀಟ್ ತೆಗೆದು ಸಾಮ್ರಾಟ್ ಎಂದು ಕರೆದಳು. ಅಷ್ಟು ಹತ್ತಿರದಲ್ಲಿ ಬಂದ ನಿಂತಿದ್ದ ಸಿರಿಯನ್ನು ನೋಡಿದ ಸಾಮ್ರಾಟ್ ಕೂಡಲೇ ಅವಳಿಂದ ದೂರ ಸರಿದು, ಏಯ್ ಇಡಿಯಟ್ ಸಿರಿ, ಯಾಕೆ ಅಷ್ಟು ಹತ್ರ ಬಂದು ನಿಂತಿದ್ದೀಯಾ? ನನ್ನಿಂದ ದೂರ ಇರಬೇಕು ಅಂತ ಅಗ್ರಿಮೆಂಟ್ಗೆ ಸೈನ್ ಮಾಡಿರೋದು ಇಷ್ಟು ಬೇಗ ಮರೆತು ಹೋಯ್ತಾ ಎಂದು ಸಿಡುಕಿದನು. ಇಲ್ಲ ಸಾಮ್ರಾಟ್, ಮರೆತಿಲ್ಲ, ನನಗೆ ಚೆನ್ನಾಗಿಯೇ ನೆನಪಿದೆ. ಆದರೆ ಜೊತೆಗೆ ವಸುಂಧರಾ ಅಮ್ಮನಿಗೆ ನಮ್ಮ ನಡುವೆ ಎಲ್ಲ ಸರಿ ಹೋಗಿದೆ ಎನ್ನುವಂತೆ ಇರಬೇಕು ಎಂದು ನೀವು ಹೇಳಿದ ಮಾತು ಕೂಡ ನೆನಪಿದೆ ಎಂದು ಸಿರಿ ಹೇಳಿದಾಗ, ಹ್ಞೂ ಹೇಳಿದ್ದೆ, ಅದಕ್ಕೂ ನೀನು ನನ್ನ ಹತ್ತಿರ ಬಂದು ನಿಲ್ಲೋಕ್ಕೂ ಏನು ಸಂಬಂಧ ಕೇಳಿದನು ಸಾಮ್ರಾಟ್. ಅದೇನೂ ಇಲ್ಲ ಸಾಮ್ರಾಟ್, ನನಗೆ ಕೆಳಗೆ ಮಲಗಿಕೊಂಡ್ರೆ ಥಂಡಿಯಾಗಿ ಶೀತ, ನೆಗಡಿ, ಜ್ವರ ಎಲ್ಲ ಆಗುತ್ತೆ. ಅದಕ್ಕೆ ಇವತ್ತೊಂದಿನ ಮೇಲೆ ಮಲಗಿಕೊಳ್ಳಲಾ ಎಂದು ನಿಮ್ಮನ್ನು ಕೇಳೋಕೆ ಬಂದೆ ಅಷ್ಟೆ ಎಂದು ಹೇಳಿದವಳನ್ನೇ ಉಬ್ಬು ಬೆಸೆದು ನೋಡಿದನು ಸಾಮ್ರಾಟ್. What nonsense, ಇಬ್ಬರೂ ಒಂದೇ ಬೆಡ್ ಮೇಲೆ ಎಂದು ಹೇಳಿದಾಗ, ನಾನು ಪ್ರಾಮಿಸ್ ಮಾಡ್ತೀನಿ ಸಾಮ್ರಾಟ್, ಬೆಡ್ನ ಒಂದು ಮೂಲೆಯಲ್ಲಿ ಮಲಗುತ್ತೀನಿ, ನಿಮ್ಮ ಹತ್ತಿರ ಸಹ ಬರಲ್ಲ ಎಂದು ಅವನನ್ನು ಕನ್ವಿನ್ಸ್ ಮಾಡುವ ಧ್ವನಿಯಲ್ಲಿ ಹೇಳುತ್ತಾಳೆ. ಫಸ್ಟ್ ಆಫ್ ಆಲ್ ನಾನು ಹುಡುಗಿಯರನ್ನೇ ನಂಬಲ್ಲ, ಇನ್ನು ನಿಮ್ಮ ಮಾತು ನಂಬ್ತೀನಾ? ಅದೆಲ್ಲ ಆಗಲ್ಲ, ಸುಮ್ಮನೆ ಹೋಗು ಇಲ್ಲಿಂದ, ನಾನು ಮಲಗಬೇಕು, ನನಗೆ ತುಂಬ ನಿದ್ದೆ ಬರುತ್ತಿದೆ ಎಂದನು. ಸಾಮ್ರಾಟ್, ಸ್ವಲ್ಪ ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ, ವಸುಂಧರಾ ಅಮ್ಮ ಬೇಕು ಅಂತಲೇ ಹೀಗೆ ಮಾಡಿದ್ದಾರೆ ಅಂತ ನಿಮಗೂ ಗೊತ್ತು. ಹಾಗಾಗಿ ಈ ಚಳಿಯಲ್ಲಿ ನಾನು ಕೆಳಗೆ ಮಲಗಿ ನನಗೇನಾದರೂ ಶೀತ ಆದರೆ ಅವರಿಗೆ ನಾನು ಕೆಳಗೆ ಮಲಗಿಯೇ ಹೀಗೆ ಆಗಿದೆ, ನಮ್ಮಿಬ್ಬರ ಮಧ್ಯೆ ಏನೂ ಸರಿ ಹೋಗಿಲ್ಲ ಅನ್ನೋದು ವಸುಂಧರಾ ಅಮ್ಮನಿಗೆ ಗೊತ್ತಾಗಲ್ವಾ? ನೀವೇ ಸ್ವಲ್ಪ ಯೋಚನೆ ಮಾಡಿ ಎಂದು ಅವನ ಮನಸ್ಸನ್ನು ವಸುಂಧರಾ ಅವರ ಹೆಸರು ಹೇಳಿ ಬದಲಾಯಿಸಲು ನೋಡುತ್ತಾಳೆ.
ಅವಳು ಹೇಳಿದರ ಬಗ್ಗೆಯೇ ಯೋಚಿಸಿದ ಸಾಮ್ರಾಟ್ಗೆ ಅವಳು ಹೇಳುವುದರಲ್ಲೂ ಪಾಯಿಂಟ್ ಇದೆ ಎನ್ನಿಸಿತು. ನನ್ನಿಂದಲೇ ಇವಳು ಹುಷಾರು ತಪ್ಪಿದ್ದಾಳೆ ಅಂತ ಮಾಮ್ಗೆ ಗೊತ್ತಾದರೆ ಕೂಗಾಡಿ ರಂಪ ಮಾಡುತ್ತಾರೆ ಎಂದುಕೊಂಡವನು ಬೆಡ್ ಕಡೆ ಒಮ್ಮೆ ನೋಡಿ ಮತ್ತೊಮ್ಮೆ ಸಿರಿ ಕಡೆ ನೋಡಿದನು. ನಿನಗೆ ಮಲಗಿದ್ದಾಗ ಒದ್ದಾಡೋ ಅಭ್ಯಾಸ ಏನಾದರೂ ಇದೆಯಾ? ಕೇಳಿದ ಕಣ್ಣು ಕಿರಿದಾಗಿಸಿಕೊಂಡು. ನಿದ್ದೆ ಮಾಡಬೇಕಾದ್ರೆ ಒದ್ದಾಡುತ್ತೇನೋ ಇಲ್ಲವೋ ಎನ್ನೋದು ನನಗೆ ಹೇಗೆ ಗೊತ್ತಾಗಬೇಕು? ಏಕೆಂದರೆ ನಾನು ನಿದ್ದೆ ಮಾಡಿ ಮಾಡ್ತಾ ಇರ್ತೀನಲ್ಲ ಎಂದು ಮನಸ್ಸಿನಲ್ಲೇ ಅಂದುಕೊಂಡವಳು, ಇಲ್ಲ ಸಾಮ್ರಾಟ್, ನಿದ್ದೆಯಲ್ಲಿ ಒದ್ದಾಡೋ ಅಭ್ಯಾಸ ಇಲ್ಲ ನನಗೆ. ರಾತ್ರಿ ಯಾವ ಪೊಸಿಷನ್ನಲ್ಲಿ ಮಲಗಿರ್ತೀನೋ ಬೆಳಗ್ಗೆ ಸಹ ಹಾಗೆ ಏಳ್ತೀನಿ ಗೊತ್ತಾ ಎಂದು ಇನ್ನೋಸೆಂಟ್ ಮುಖ ಮಾಡಿಕೊಂಡು ಹೇಳಿದಳು. ಇವಳು ಹೇಳ್ತಾ ಇರೋದು ನಿಜಾನಾ ಎನ್ನುವಂತೆ ಅವಳನ್ನೇ ಅನುಮಾನದಲ್ಲಿ ನೋಡಿದವನು ಬಳಿಕ ಮಂಚದ ಮೇಲೆ ಒಂದು ದಿಂಬನ್ನು ಮಂಚದ ಮಧ್ಯಭಾಗದಲ್ಲಿ ಇಟ್ಟು, ನೋಡು, ಈ ಪಿಲ್ಲೋ ದಾಟಿ ಈ ಕಡೆ ಬರಬಾರ್ದು. ಒಂದು ವೇಳೆ ನಾನು ಮಲಗಿದ್ದಾಗ ಅಡ್ವಾಂಟೇಜ್ ತಗೊಳ್ಳೋಕೆ ಏನಾದರೂ ಟ್ರೈ ಮಾಡಿದೆಯೋ ಆಗ ಇರೋದು ನಿನಗೆ ಎಂದು ಎಚ್ಚರಿಕೆಯ ಧ್ವನಿಯಲ್ಲಿ ಹೇಳಿ ತಾನೊಂದು ಬದಿಯಲ್ಲಿ ಮಲಗಿಕೊಂಡನು. ಅವನು ಇಷ್ಟು ಬೇಗ ತನ್ನ ಮಾತನ್ನು ನಂಬಿ ಬೆಡ್ ಮೇಲೆ ಮಲಗಲು ಅವಕಾಶ ಕೊಡಬಹುದು ಎಂದುಕೊಂಡಿರದ ಸಿರಿಗೆ ಫುಲ್ಲು ಖುಷಿಯಾಗಿತ್ತು. ಅದೇ ಖುಷಿಯಲ್ಲಿ ಬೆಡ್ನ ಇನ್ನೊಂದು ಬದಿಯಲ್ಲಿ ಬಂದು ಮಲಗಿಕೊಂಡಳು. ಏಯ್, ಇನ್ನೂ ಸ್ವಲ್ಪ ಆ ಕಡೆ ಸರ್ಕೊಂಡು ಮಲಗು ಎನ್ನುವ ಸಾಮ್ರಾಟ್ ಮಾತಿಗೆ, ಸಾಮ್ರಾಟ್, ನಾನು ಮಲಗಿರೋದೇ ತುದಿಯಲ್ಲಿ, ಇನ್ನೂ ಸರ್ಕೋ ಅಂದರೆ ಮಂಚದಿಂದ ಕೆಳಗೆ ಬೀಳ್ತೀನಿ ಅಷ್ಟೇ ಎಂದು ಹೇಳಿದವಳ ಮಾತಿಗೆ ಸುಮ್ಮನಾದನು. ತುಂಬ ದಿನಗಳ ನಂತರ ಬೆಡ್ ಮೇಲೆ ಮಲಗಿದ್ದಕ್ಕೋ ಏನೋ ಸಿರಿಗಂತೂ ಚಂದದ ನಿದ್ದೆ ಹತ್ತಿತ್ತು. ಮಲಗಿದ ಸ್ವಲ್ಪ ಸಮಯದಲ್ಲಿಯೇ ನಿದ್ರೆಗೆ ಜಾರಿದ್ದಳು. ಆದರೆ ಸಿರಿ ಬಂದು ಬೆಡ್ ಮೇಲೆ ಮಲಗುತ್ತಿದ್ದ ಹಾಗೆ ಸಾಮ್ರಾಟ್ನ ನಿದ್ದೆ ಹಾರಿ ಹೋಯಿತು. ನಿದ್ದೆಗಣ್ಣಿನಲ್ಲಿ ಪಿಲ್ಲೋ ದಾಟಿ ತನ್ನ ಕಡೆ ಬಂದು ಬಿಟ್ಟರೆ ಎನ್ನುವ ಅನುಮಾನದಲ್ಲಿಯೇ ಗಂಟೆಗೊಂದು ಬಾರಿ ಎದ್ದು ಅವಳು ಸರಿಯಾಗಿ ತನ್ನ ಜಾಗದಲ್ಲಿ ಮಲಗಿದ್ದಾಳಾ ಎನ್ನುವುದನ್ನು ಖಾತ್ರಿಪಡಿಸಿಕೊಳ್ಳುತ್ತಿದ್ದ. ಮಧ್ಯರಾತ್ರಿಯವರೆಗೂ ಅವನದ್ದು ಇದೇ ಕಥೆಯಾಗಿತ್ತು. ಸಿರಿ ಆಗೊಮ್ಮೆ ಈಗೊಮ್ಮೆ ಮಲಗಿದ್ದಲ್ಲಿಯೇ ಮಗ್ಗಲು ಬದಲಾಯಿಸುತ್ತಿದ್ದಳು ಎನ್ನುವುದನ್ನು ಬಿಟ್ಟರೆ ಮತ್ತೇನನ್ನೂ ಮಾಡದಿರುವುದನ್ನು ನೋಡಿ ಸ್ವಲ್ಪ ಸಮಾಧಾನವಾಗಿತ್ತು ಸಾಮ್ರಾಟ್ಗೆ. ನಂತರ ಅವನು ಸಹ ಮಲಗಿಕೊಂಡ. ರಾತ್ರಿ ತಡವಾಗಿ ಮಲಗಿದ್ದ ಸಾಮ್ರಾಟ್ಗೆ ಬೆಳಗ್ಗೆ ಬೇಗ ಎಚ್ಚರವಾಗಲಿಲ್ಲ. ಅವನಿಗಿಂತ ಮೊದಲೇ ಎದ್ದ ಸಿರಿಗೆ ಶಿಸ್ತಿನ ಸಿಪಾಯಿಯ ಹಾಗೆ ತನ್ನ ಎರಡೂ ಕಾಲು ಕೈಗಳನ್ನು ತಲೆಯ ಹಿಂದೆ ಇಟ್ಟು ಕಾಲನ್ನು ನೀಡಿದ ರೀತಿಯಲ್ಲಿಯೇ ಕಾಲು ಮೇಲೆ ಕಾಲು ಹಾಕಿ ಮಂಚದ ಒಂದು ತುದಿಯಲ್ಲಿ ಮಲಗಿದ್ದವನನ್ನು ನೋಡಿ ನಗು ಬಂದಿತ್ತು ಸಿರಿಗೆ. ನಂತರ ಎದ್ದು ಸ್ನಾನಕ್ಕೆ ನಡೆದಳು. ಸಿರಿ ಸ್ನಾನ ಮಾಡಿ ಫ್ರೆಶ್ ಆಗಿ ಕೆಳಗೆ ಬರುವಷ್ಟರಲ್ಲಿ ಅದಾಗಲೇ ಮನೆಯಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿತ್ತು. ಕೆಲಸದವರೆಲ್ಲರೂ ಗಡಿಬಿಡಿಯಿಂದ ಓಡಾಡಿಕೊಂಡು ಕೆಲಸ ಮಾಡುತ್ತಿದ್ದರು. ಕೆಲವರು ಹೂವಿನಿಂದ ಮನೆಯನ್ನು ಅಲಂಕಾರ ಮಾಡುತ್ತಿದ್ದರೆ ಇನ್ನು ಕೆಲವರು ತಳಿರು ತೋರಣಗಳನ್ನು ಕಟ್ಟುತ್ತಿದ್ದರು. ಮನೆಯ ಮುಂದಿನ ಆವರಣ ಬಣ್ಣ ಬಣ್ಣದ ರಂಗೋಲಿಯಿಂದ ಕಂಗೊಳಿಸುತ್ತಿತ್ತು. ಎಲ್ಲೆಲ್ಲೂ ಸಡಗರ ಸಂಭ್ರಮದಿಂದ ಓಡಾಡುತ್ತಿರುವ ಜನಗಳನ್ನು ನೋಡುವುದೇ ಒಂದು ಚಂದ.
ವಸುಂಧರಾ ಅವರು ಸಹ ಅದಾಗಲೇ ಎದ್ದು ಪ್ರತಿಯೊಂದನ್ನು ಹೇಳಿ ಮಾಡಿಸುತ್ತಿದ್ದರು. ಅಷ್ಟರಲ್ಲಿ ಸಿರಿ ಬಂದಿದ್ದನ್ನು ನೋಡಿದ ವಸುಂಧರಾ, ಸಿರಿ, ಇಷ್ಟು ಬೇಗ ಎದ್ದೀಯಾ, ಒಳ್ಳೆಯದೇ ಆಯಿತು. ಸ್ವಲ್ಪ ದೇವರ ಮನೆಯನ್ನು ಸ್ವಚ್ಛ ಮಾಡಿ ದೇವರಿಗೆ ಅಲಂಕಾರ ಮಾಡಿ ಬಿಡಮ್ಮ ಎಂದಾಗ ಸರಿ ಎಂದು ತಲೆಯಾಡಿಸಿ ಅತ್ತ ಕಡೆ ನಡೆದಳು. ಅವರು ಹೇಳಿದ ಹಾಗೆ ದೇವರ ಮನೆಯನ್ನು ಸ್ವಚ್ಛ ಮಾಡಿ ದೇವರಿಗೆ ಅಲಂಕಾರ ಮಾಡಿದ ನಂತರ ದೇವರಿಗೆ ನೈವೇದ್ಯ ಸಹ ಅವಳೇ ತಯಾರಿಸಿದಳು. ನಂತರ ಅವಳ ಕೈಗೆ ಹೊಸ ಸೀರೆಯನ್ನು ಕೊಟ್ಟ ವಸುಂಧರಾ, ತಗೋ ಸಿರಿ, ದೀಪಾವಳಿ ಹಬ್ಬಕ್ಕೆ ಎಂದು ನಾನೇ ಖುದ್ದಾಗಿ ಆರಿಸಿ ತಂದ ಸೀರೆ ಇದು. ಜೊತೆಗೆ ಸಾಮ್ರಾಟ್ಗೂ ಸಹ ಹೊಸ ಬಟ್ಟೆ ಇದೆ, ಅವನಿಗೂ ಕೊಟ್ಟು ನೀನು ರೆಡಿಯಾಗಿ ಬಾ ಎಂದ ಎಂದಾಗ ಸರಿ ಎಂದು ತಲೆಯಾಡಿಸಿ ರೂಮಿನತ್ತ ಹೆಜ್ಜೆ ಹಾಕಿದಳು. ಸಿರಿ ಹಳದಿ ಬಣ್ಣದ ಸೀರೆಗೆ ರೆಡ್ ಬಣ್ಣದ ಬಾರ್ಡರ್ ಇರುವ ಕಾಂಚೀವರಂ ಸೀರೆ ತೊಟ್ಟರೆ ಸಾಮ್ರಾಟ್ ಅದಕ್ಕೆ ಮ್ಯಾಚಿಂಗ್ ಆಗುವ ಶೇರ್ವಾನಿ ತೊಟ್ಟು ಇಬ್ಬರು ಒಟ್ಟಿಗೆ ಮೆಟ್ಟಿಲಿಳಿದು ಬರುತ್ತಿದ್ದರೆ ಕೆಳಗೆ ನಿಂತಿದ್ದವರಿಗೆಲ್ಲ ಕ್ಯೂಟ್ ಕಪಲ್ ಎಂದುಕೊಂಡರು. ಕೆಳಗೆ ಬಂದ ಸಿರಿ ಎಲ್ಲರೂ ನಿಂತಿದ್ದ ದೇವರ ಮನೆ ಹತ್ತಿರ ನಡೆದರೆ ಸಾಮ್ರಾಟ್ ಲಿವಿಂಗ್ ಏರಿಯಾಗೆ ತೆರಳಿ ತನ್ನ ಫೋನ್ ನೋಡುತ್ತಾ ಕುಳಿತನು. ಆಗ ವಸುಂಧರಾ, ಸಾಮ್ರಾಟ್ ಅಲ್ಲಿಗೆ ಯಾಕೆ ಹೋದೆ, ದೇವರಿಗೆ ಪೂಜೆ ಮಾಡುವಂತೆ ಬಾ ಎಂದ ಕರೆದಾಗ, ಮಾಮ್ ಪ್ಲೀಸ್, ಇದೆಲ್ಲ ನನಗೆ ಇಷ್ಟ ಆಗಲ್ಲ ಅಂತ ನಿಮಗೂ ಗೊತ್ತು, ಸುಮ್ಮನೆ ನನ್ನ ಫೋರ್ಸ್ ಮಾಡಬೇಡಿ ಎಂದು ಹೇಳಿ ಅಲ್ಲೇ ಕುಳಿತನು. ಅವನು ಕುಳಿತ ಜಾಗದಿಂದ ದೇವರ ಮನೆ ಚೆನ್ನಾಗಿಯೇ ಕಾಣಿಸುತ್ತಿತ್ತು. ಮಗನ ಉತ್ತರದಿಂದ ಬೇಸರವಾಯಿತು ವಸುಂಧರಾ ಅವರಿಗೆ. ಆಗ ವೆಂಕಟಾಚಲ ಅವರು, ವಸುಂಧರಾ, ಅವನ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ಯಾಕೆ ಅವನನ್ನು ಕರಿತೀಯಾ? ದೇವರ ಮೇಲಿನ ಭಕ್ತಿಯಾಗಿರಲಿ ಅಥವಾ ಒಬ್ಬರ ಮೇಲಿನ ನಂಬಿಕೆಯಾಗಿರಲಿ, ಅದು ತಾನಾಗೇ ಬರಬೇಕೇ ವಿನಃ ಮತ್ತೊಬ್ಬರ ಬಲವಂತದಿಂದಲ್ಲ. ಅವನಿಗೆ ಇಷ್ಟ ಇಲ್ಲ ಅಂದರೆ ಬೇಡ ಬಿಡು, ಈಗ ಕಾಯುತ್ತಿರುವವರಿಗೆ ತಡ ಆಗೋದು ಬೇಡ, ಪೂಜೆನ ಆರಂಭಿಸು ಎಂದಾಗ ಸರಿ ಎನ್ನುವಂತೆ ತಲೆಯಾಡಿಸಿದರು. ಸಿರಿ, ದೇವರ ಪೂಜೆಯನ್ನು ನೀನೇ ಮಾಡಮ್ಮ ಎಂದಾಗ ಒಪ್ಪಿಕೊಂಡು ದೇವರ ಮನೆಯೊಳಗೆ ನಡೆದಳು. ಅಂದು ದೀಪಾವಳಿ ಹಬ್ಬ ಆಗಿರುವುದರಿಂದ ದೇವರಿಗೆ ದೀಪ ಹಚ್ಚಿ ಬುದ್ಧಿವಂತಿಕೆಗೆ ಹಾಗೂ ಬುದ್ಧಿಶಕ್ತಿಗಾಗಿ ಗಣೇಶನನ್ನು ಪ್ರಾರ್ಥಿಸಿ, ನಂತರ ಸಂಪತ್ತು ಹಾಗೂ ಸಮೃದ್ಧಿಗಾಗಿ ಲಕ್ಷ್ಮಿಯನ್ನು ಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸಿ ದೇವರಿಗೆ ಪೂಜೆ ಸಲ್ಲಿಸುತ್ತಾಳೆ ಸಿರಿ. ನಂತರ ಎಲ್ಲರಿಗೂ ಮಂಗಳಾರತಿಯನ್ನು ಕೊಡಲು ಬಂದ ಸಿರಿಯನ್ನು ತಡೆದು, ಸಿರಿ, ಈ ದೀಪಾವಳಿ ಹಬ್ಬವನ್ನು ಯಾಕೆ ಆಚರಿಸುತ್ತಾರೆ ಎನ್ನುವ ಕಾರಣ ಗೊತ್ತಾ ಎಂದು ಕೇಳಿದರು ವಿಶಾಲಮ್ಮ ಅವಳನ್ನು ಪರೀಕ್ಷಿಸುವಂತೆ. ಆಗ ಮಧ್ಯೆ ಮಾತನಾಡಿದ ಆದಿ, ಇನ್ಯಾಕೆ ಆಚರಿಸುತ್ತಾರೆ ಅಜ್ಜಿ, ಇವತ್ತು ದೀಪಾವಳಿ ಹಬ್ಬ ಇದೆ ಅದಕ್ಕೆ ಆಚರಿಸುತ್ತಾರೆ. ನಮ್ಮಂಥ ಯೂತ್ಗಳು ಪಟಾಕಿ ಹೊಡೆದು ಭರ್ಜರಿಯಾಗಿ ಹಬ್ಬ ಆಚರಿಸಿದರೆ ನಿಮ್ಮಂಥ ಸೀನಿಯರ್ ಸಿಟಿಸನ್ಗಳು ದೀಪ ಹಚ್ಚಿ ಆಚರಿಸುತ್ತಾರೆ ಅಷ್ಟೇ ಎಂದನು. ಈಗಿನ ಕಾಲದ ಜನಗಳಿಗೆ ದೀಪಾವಳಿ ಹಬ್ಬ ಎಂದರೆ ಸಾಕಷ್ಟು ಜನ ಆದಿಯಂತೆಯೇ ಹೇಳೋದು. ಅವನ ಮಾತಿಗೆ ಸಣ್ಣಗೆ ನಕ್ಕ ಸಿರಿ, ಭಾರತದ ಕೆಲವು ಜನಗಳು, ಅದರಲ್ಲೂ ದಕ್ಷಿಣ ಭಾರತದ ಜನಗಳು ಈ ದೀಪಾವಳಿಯನ್ನು ನರಕ ಚತುರ್ದಶಿ ಎಂದು ಸಹ ಆಚರಿಸುತ್ತಾರೆ. ಶ್ರೀಕೃಷ್ಣನು ನರಕಾಸುರ ಎಂಬ ರಾಕ್ಷಸನನ್ನು ಕೊಂದ ದಿನವೆಂದು ನರಕ ಚತುರ್ದಶಿ ಎಂಬ ಹೆಸರಿನೊಂದಿಗೆ ಆಚರಿಸುತ್ತಾರೆ. ರಕ್ಕಸನನ್ನು ಕತ್ತಲೆಗೆ ಹಾಗೂ ಕೃಷ್ಣನನ್ನು ಬೆಳಕಿಗೆ ಹೋಲಿಸಿ ಕತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ಎಲ್ಲೆಡೆ ಹರಡುವ ದಿನ ಇಂದು. ಹಾಗಾಗಿಯೇ ಇಂದಿನ ದಿನವನ್ನು ಬೆಳಕಿನ ಹಬ್ಬ ಎಂದು ಸಹ ಕರೆಯುತ್ತಾರೆ ಎಂದಳು. ಆಗ ಸಿರಿಯ ಕಡೆ ಮೆಚ್ಚುಗೆಯ ನೋಟ ಬೀರಿದರು ವಿಶಾಲಮ್ಮನವರು. ನಂತರ ತಮ್ಮ ಸೊಸೆಯ ಕಡೆ ನೋಡುತ್ತಾ, ವಸುಂಧರಾ, ನಮ್ಮ ಮನೆ ಮನೆತನಕ್ಕೆ ಏಡಿ ಮಾಡಿರುವಂತಹ ಸೊಸೆಯನ್ನೇ ಆರಿಸಿದ್ದೀಯ ಎಂದು ವಸುಂಧರಾ ಅವರನ್ನು ಹೊಗಳಿದರು. ಬಳಿಕ ಸಿರಿಗೆ, ಹೌದು ಸಿರಿ, ನೀನು ಹೇಳಿದ್ದು ಸರಿಯಿದೆ. ಜೊತೆಗೆ ಹಿಂದೂ ಪುರಾಣಗಳ ಪ್ರಕಾರ ಈ ದಿನದಂದು ಭಗವಾನ್ ಶ್ರೀರಾಮಚಂದ್ರನು ತನ್ನ ಹದಿನಾಲ್ಕು ವರ್ಷದ ವನವಾಸ ಮುಗಿಸಿ ಅಯೋಧ್ಯೆಗೆ ಮರಳಿದರು ಎಂಬ ನಂಬಿಕೆಯೂ ಇದೆ. ಈ ವನವಾಸದಲ್ಲಿ ರಾಮನು ರಾವಣನೊಂದಿಗೆ ಹೋರಾಡಿ ಸೀತಾಮಾತೆಯ ಜೊತೆಯಲ್ಲಿ ಅಯೋಧ್ಯೆಗೆ ರಾಮ ಹಿಂದಿರುಗುವ ವೇಳೆ ರಾಮನನ್ನು ಸ್ವಾಗತಿಸಲು ಅಯೋಧ್ಯೆಯ ಜನಗಳು ಈ ದೀಪಗಳನ್ನು ಬೆಳಗಿಸಿದರು. ಅಂದಿನ ಈ ದಿನವನ್ನು ದಿವಾ ದೀವಾಳಿ ಹಬ್ಬ ಎಂದು ಸಹ ಆಚರಿಸುತ್ತಾರೆ. ಆದರೆ ನಮ್ಮಲ್ಲಿ ಈ ಹಬ್ಬಕ್ಕೆ ಪಟಾಕಿ ಹೊಡೆದು ಆಚರಿಸುವ ಪದ್ಧತಿ ಇಲ್ಲ. ಜನಗಳ ಖುಷಿಗೋಸ್ಕರ ಹೊಡೆಯುತ್ತಾರೆ ಅಷ್ಟೇ ಎಂದು ಮತ್ತಷ್ಟು ವಿಷಯಗಳ ಬಗ್ಗೆ ತಿಳಿಸಿಕೊಟ್ಟರು. ನಂತರ ಮತ್ತೊಮ್ಮೆ ದೇವರಿಗೆ ಆರತಿ ಮಾಡಿ ಎಲ್ಲರಿಗೂ ಆರತಿ ಕೊಟ್ಟಾಗ ವಸುಂಧರಾ ಅವರು ಕಣ್ಣಲ್ಲೇ ಸಾಮ್ರಾಟ್ಗೂ ಕೊಡು ಎಂದಾಗ ಸರಿ ಎಂದು ಅವನ ಬಳಿಗೆ ಬಂದು ಅವನ ಮುಂದೆ ಆರತಿ ತಟ್ಟೆಯನ್ನು ಹಿಡಿದು, ಸಾಮ್ರಾಟ್ ಆರತಿ ತೆಗೆದುಕೊಳ್ಳಿ ಎಂದು ಹೇಳಿದವಳ ಮಾತು ತನಗಲ್ಲ ಎನ್ನುವಂತೆ ಕುಳಿತಿದ್ದ ಸಾಮ್ರಾಟ್. ಆಗ ನಿಟ್ಟುಸಿರು ಬಿಟ್ಟ ಸಿರಿ ಅವನ ಮುಖದ ಮುಂದೆ ಆರತಿ ತಟ್ಟೆ ಹಿಡಿದು ತನ್ನ ಕೈನಿಂದಲೇ ಅವನಿಗೆ ಆರತಿ ಸಲ್ಲಿಸಿ ಹಿಂದಿರುಗುತ್ತಿದ್ದವಳನ್ನೇ ಎರಡು ನಿಮಿಷ ತದೇಕವಾಗಿ ದಿಟ್ಟಿಸಿದ ಸಾಮ್ರಾಟ್. ಪೂಜೆ ಪ್ರಸಾದ ಎಲ್ಲವೂ ಮುಗಿದ ಮೇಲೆ ವಿಧ ವಿಧವಾದ ಹಬ್ಬದ ಅಡುಗೆಯನ್ನು ಮಾತು ಹರಟೆ ನಗುವಿನೊಂದಿಗೆ ಸವಿದು ಮುಗಿಸಿದ್ದರು. ಸಾಯಂಕಾಲವಾಗುತ್ತಿದ್ದ ಹಾಗೆ ಮನೆಯ ಹೊರಗಿನ ಅಂಗಳ ಪೂರ್ತಿ ದೀಪದ ಬೆಳಕಿನಿಂದ ಕಂಗೊಳಿಸುತ್ತಿತ್ತು. ಮನೆಯ ಹೆಂಗಳೆಯರೆಲ್ಲರೂ ಸೇರಿ ದೀಪ ಹಚ್ಚುವ ಮೂಲಕ ಮನೆ ಮನಗಳನ್ನು ಬೆಳಗಿದರು. ಅದಾದ ನಂತರ ಮನೆಯ ಹೆಂಗಸರು ಗಂಡಸರು ಎಲ್ಲರೂ ಕೂಡಿ ಸುರ್ಸುರು ಬತ್ತಿ, ಹೂವಿನ ಕುಂಡ, ಭೂಚಕ್ರ ಮುಂತಾದವುಗಳನ್ನು ಹಚ್ಚಿ ಸಂಭ್ರಮ ಪಡುತ್ತಿದ್ದರು. ಇದೆಲ್ಲವನ್ನೂ ಅವರಿಂದ ಸ್ವಲ್ಪ ದೂರದಲ್ಲಿ ಕೈಕಟ್ಟಿ ನಿಂತುಕೊಂಡು ನೋಡುತ್ತಿದ್ದ ಸಾಮ್ರಾಟ್ ಸಿರಿ ಇಲ್ಲಿಗೆ ಬಂದಾಗಿನಿಂದ ಅವಳ ಮುಖದ ಮೇಲಿನ ನಗು ಮಾಸಿರಲೇ ಇಲ್ಲ. ಮನೆಯ ಪ್ರತಿಯೊಬ್ಬರ ಜೊತೆಯೂ ಸೇರಿ ಖುಷಿಯಿಂದ ಕಳೆಯುತ್ತಿದ್ದ ಅವಳನ್ನು ನೋಡಿ ಸಾಮ್ರಾಟ್ಗೆ ಕೆಲವು ವರ್ಷಗಳ ಹಿಂದೆ ತಾನೂ ಸಹ ಇದೇ ರೀತಿ ಸಂತೋಷ ಸಂಭ್ರಮದಿಂದ ಮನೆಯವರ ಜೊತೆ ಕಳೆದ ನೆನಪುಗಳನ್ನು ನೆನೆದು ಅವನ ಮನಸ್ಸು ಭಾರವಾಗಿತ್ತು. ಅವರುಗಳು ಅಷ್ಟು ಸಂತೋಷದಿಂದ ಹಬ್ಬ ಆಚರಿಸುತ್ತಿರುವುದನ್ನು ನೋಡಿ ಮೊದಲ ಬಾರಿಗೆ ಎಲ್ಲರೂ ಇದ್ದು ಇದ್ದು ಯಾರೂ ಇಲ್ಲದ ಒಬ್ಬಂಟಿ ಎನ್ನುವ ಹಾಗೆ ಭಾಸವಾಗುತ್ತಿತ್ತು ಅವನಿಗೆ. ಇಷ್ಟು ದಿನ ಒಬ್ಬಂಟಿತನವನ್ನೇ ಸಂಗಾತಿಯನ್ನಾಗಿ ಮಾಡಿಕೊಂಡಿದ್ದವನಿಗೆ ಇಂದು ಆ ಒಬ್ಬಂಟಿತನ ಇದು ಯಾಕೋ ಇಷ್ಟವಾಗುತ್ತಿರಲಿಲ್ಲ. ಹಾಗಾಗಿ ಮನೆಯವರೆಲ್ಲರೂ ಇದ್ದ ಕಡೆ ಹೆಜ್ಜೆ ಹಾಕಿ ಸುರ್ಸುರು ಬತ್ತಿಯನ್ನು ಕೈನಲ್ಲಿ ಹಿಡಿದುಕೊಳ್ಳಲು ಹೆದರುತ್ತಿದ್ದ ಪುಟ್ಟ ಯಶ್ನ ಬಳಿ ಬಂದು ಹಿಂದಿನಿಂದ ಅವನ ಕೈ ಹಿಡಿದುಕೊಂಡನು, ಅವನಿಗೆ ಧೈರ್ಯ ಆಗುವ ಹಾಗೆ. ಇದನ್ನು ನೋಡಿ ಯಶ್ ಸೇರಿದಂತೆ ಮನೆಯವರೆಲ್ಲ ಆಶ್ಚರ್ಯಚಕಿತರಾದರು. ಯಾವಾಗಲೂ ಗಂಭೀರವಾಗಿಯೇ ಇರುತ್ತಿದ್ದ ಸಾಮ್ರಾಟ್ ಮುಖವನ್ನು ನೋಡಿ ಅವನ ಹತ್ತಿರ ಹೋಗಲು, ಅವನನ್ನು ಮಾತನಾಡಿಸಲು ಹೆದರುತ್ತಿದ್ದ ಯಶ್. ಆದರೆ ಇಂದು ಸಾಮ್ರಾಟೇ ಅವನ ಬಳಿ ಬಂದಿರುವುದನ್ನು ನೋಡಿ ಎಲ್ಲಿಲ್ಲದ ಖುಷಿಯಾಗಿ ಬಿಟ್ಟಿತ್ತು ಯಶ್ಗೆ. ಅದೇ ಖುಷಿಯಲ್ಲಿ ಸಾಮ್ರಾಟ್ಗೆ ಯಶ್ನಿಂದ ಸಿಹಿ ಮುತ್ತು ಸಹ ದೊರಕಿತ್ತು. ಅವನ ರೀತಿಯನ್ನು ನೋಡಿ ಸಣ್ಣದಾಗಿ ಮುಗುಳು ನಕ್ಕಿದ್ದ ಸಾಮ್ರಾಟ್. ಮದುವೆ ಆದಾಗಿನಿಂದ ಮೊದಲ ಬಾರಿಗೆ ಸಾಮ್ರಾಟ್ ನಕ್ಕಿದ್ದನ್ನು ನೋಡಿದ್ದು ಸಿರಿ. ಅವಳಂತೂ ಕಣ್ಣು ಬಾಯಿ ಬಿಟ್ಟುಕೊಂಡು ಸಾಮ್ರಾಟ್ನನ್ನೇ ನೋಡುತ್ತಿದ್ದಳು. ಮಗನ ಬದಲಾದ ನಡವಳಿಕೆಯಿಂದ ವಸುಂಧರಾ ಅವರಿಗೂ ಅಷ್ಟೇ ಆಶ್ಚರ್ಯವಾಗಿತ್ತು. ಸುರ್ಸುರು ಬತ್ತಿಯನ್ನು ಹಚ್ಚಿದ ಬಳಿಕ, ಚಿಕ್ಕು ಇದನ್ನು ಹಚ್ಚೋಣ ಬನ್ನಿ, ತುಂಬ ಚೆನ್ನಾಗಿರುತ್ತೆ ಎಂದನು ತನ್ನ ಕೈನಲ್ಲಿ ಇದ್ದ ಹೂಕುಂಡವನ್ನು ತೋರಿಸುತ್ತಾ. ಅಷ್ಟರಲ್ಲೇ ಪಕ್ಕದಲ್ಲೇ ಇದ್ ನಿಂತಿದ್ದ ಆದಿ, ಏ ಯಶ್, ಇದೇನೋ ಇದು, ಇಷ್ಟು ದಿನ ಎಲ್ಲದಕ್ಕೂ ನನ್ನನ್ನೇ ಕೇಳ್ತಾ ಇದ್ದವನು ಈಗ ಬ್ರೋ ಬಂದ ತಕ್ಷಣ ಪಕ್ಷವನ್ನೇ ಬದಲಾಯಿಸಿಬಿಟ್ಟಿದೀಯಲ್ಲ ಎಂದನು. ಹ್ಞೂ ಹೌದು, ನೀನು ಯಾವಾಗಲೂ ಕೆಟ್ಟ ಬುದ್ಧಿಯನ್ನೇ ಹೇಳ್ಕೊಡ್ತೀಯ, ನಿನ್ನ ಜೊತೆ ಸೇರಬೇಡ ಅಂತ ಮಮ್ಮಿ ಹೇಳಿದ್ದಾರೆ, ಅದಕ್ಕೆ ನೀನು ಬೇಡ ಎಂದಾಗ ಕಣ್ಣನ್ನು ಅಗಲ ಮಾಡಿದ ಆದಿ, ಎಲ್ಲ ಇವನಾ ಎಂದು ಬಾಯಿ ಮೇಲೆ ಕೈ ಇಟ್ಟುಕೊಂಡವನು, ಆಯಿತು ಕಣೋ, ನಿನ್ನ ಚಿಕ್ಕು ಹತ್ರನೇ ಇದ್ಕೊಂಡು ಒಳ್ಳೆ ಬುದ್ಧಿ ಕಲಿ, ಬ್ರೋ ಹೋದ್ಮೇಲೆ ಆದಿ ಕೈ ನೋಯ್ತಾ ಇದೆ ಸ್ವಲ್ಪ ಹೋಮ್ವರ್ಕ್ ಮಾಡಿಕೊಡು ಅಂತ ನನ್ನ ಹತ್ರ ಬರ್ತೀಯಲ್ಲ, ಆಗ ಮಾಡ್ತೀನಿ ನಿನಗೆ ಮಿತ್ರದ್ರೋಹಿ ತಂದು ಎಂದು ಮುಖ ಊದಿಸಿ ಹೇಳಿದ್ದನ್ನು ನೋಡಿ ಎಲ್ಲರೂ ಜೋರಾಗಿ ನಕ್ಕಿದ್ದರು. ಬಳಿಕ ಯಶ್ ಕೇಳಿದಂತೆಯೇ ಅವನ ಜೊತೆಯಲ್ಲಿಯೇ ಆ ಹೂವಿನ ಕುಂಡವನ್ನು ಹಚ್ಚಿದನು. ಅದು ಅರಳಿ ಮರದ ಹಾಗೆ ಮೇಲೆ ಮೇಲೆ ಹೋಗಿ ಹರಡಿಕೊಂಡಿದ್ದನ್ನು ನೋಡಿ ಖುಷಿಯಿಂದ ಕೈ ತಟ್ಟಿ ಸಂಭ್ರಮ ಪಡುತ್ತಿದ್ದ ಯಶ್ನನ್ನು ನೋಡಿ ನಗುತ್ತಿದ್ದನು ಸಾಮ್ರಾಟ್. ಈ ಕಡೆ ಸಿರಿ ಸಾಮ್ರಾಟ್ನನ್ನು ನೋಡುವುದರಲ್ಲೇ ಕಳೆದು ಹೋಗಿದ್ದಳು. ಅವನ ಬದಲಾದ ನಡವಳಿಕೆಯನ್ನು ಅದೆಷ್ಟು ನೋಡಿದರೂ ಸಾಲದು ಎನ್ನುವಂತೆ ನೋಡುತ್ತಿದ್ದಳು. ಇಂದು ಸಿರಿ ಕಣ್ಣಿಗೆ ಸಾಮ್ರಾಟ್ ಬೇರೆಯದ್ದೇ ವ್ಯಕ್ತಿಯ ಹಾಗೆ ಕಾಣಿಸುತ್ತಿದ್ದನು. ಅವನು ಶೇರ್ವಾನಿ ತೊಟ್ಟು ಟ್ರೆಡಿಷನಲ್ ಆಗಿ ಕಾಣಿಸುತ್ತಿರುವುದಕ್ಕೆ ತನಗೆ ಹಾಗೆ ಕಾಣಿಸುತ್ತಿದ್ದನೋ ಅಥವಾ ಅವನ ಮುಖದ ಮೇಲೆ ಇರುವ ನಗುವಿನಿಂದ ಬೇರೆ ಸಾಮ್ರಾಟ್ ರೀತಿ ಕಾಣಿಸುತ್ತಿದ್ದನೋ ಎನ್ನುವುದು ಅವಳಿಗೆ ತಿಳಿಯಲಿಲ್ಲ. ಅಷ್ಟರಲ್ಲಿ ಅಚಾನಕ್ಕಾಗಿ ಸಾಮ್ರಾಟ್ನ ದೃಷ್ಟಿ ಕೂಡ ಸಿರಿಯ ಮೇಲೆ ಹರಿದಾಗ ಇಬ್ಬರ ಕಣ್ಣೋಟವೂ ಬೆರೆತವು. ಇಂದು ಸಾಮ್ರಾಟ್ನ ನೋಟದಲ್ಲಿ ಯಾವಾಗಲೂ ಇರುವ ಗಾಂಭೀರ್ಯವಾಗಲಿ ಅಥವಾ ಅವಳನ್ನು ನೋಡಿದಾಗ ಇರುತ್ತಿದ್ದ ತಿರಸ್ಕಾರದ ನೋಟವಾಗಲಿ ಇರಲಿಲ್ಲ. ಬದಲಿಗೆ ಶಾಂತವಾಗಿ ಇದ್ದ ಅವನ ಕಣ್ಣುಗಳನ್ನೇ ನೋಡುತ್ತಿದ್ದ ಸಿರಿಗೆ ಹೆಚ್ಚು ಸಮಯ ಅವನ ನೋಟಕ್ಕೆ ನೋಟ ಬೆರೆಸಲಾಗದೆ ತಾನೇ ಸೋತೆ ಎಂಬಂತೆ ತನ್ನ ನೋಟ ಬದಲಾಯಿಸಿ ಬಿಟ್ಟಳು.